ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೋ ಎಲ್ರಿಗೂ ಧನ್ಯವಾದಗಳು. ಇವತ್ತು ಆಷಾಢ ಶುಕ್ರವಾರ ಇರೋ ಕಾರಣ ತಾಯಿ ಚಾಮುಂಡೇಶ್ವರಿಯಿಂದ ನಿಮಗೆ, ತಾಯಿಯಿಂದ ಏನು ಆಶೀರ್ವಾದ ನಿಮಗೆ ಸಿಗ್ತಾ ಇರುವಂಥದ್ದು, ಏನು ಸಂದೇಶನ ನಿಮಗೆ ಕೊಡ್ತಾ ಇರುವಂಥದ್ದು ನೋಡೋಣ. ನಿಮಗೆ ಏನು ಸಂದೇಶನ ಕೊಡ್ತಾ ಇದ್ದಾರೆ, ಏನು ಸಂದೇಶನ ಕೊಡ್ತಾ ಇದ್ದಾರೆ, ಏನು ಸಂದೇಶ ಕೊಡ್ತಾ ಇದ್ದಾರೆ ಅಂತ ಅಂದರೆ ನಿಮಗೆ ತಾಯಿಯ ಸಂದೇಶ, ತಾಯಿ ಚಾಮುಂಡೇಶ್ವರಿಯ ಸಂದೇಶ ಏನು ಸಿಗ್ತಾ ಇದೆ ಅಂದರೆ ನಿಮಗೆ ಯಾರೆಲ್ಲ ನಿಮ್ಮ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಇಲ್ಲಿ ನೀವು ತುಂಬಾ ಪ್ರೀತಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಯೋಚನೆ ಮಾಡ್ತಾ ಇರ್ಬೋದು, ನಿಮ್ಮ ಮಕ್ಕಳ ಭವಿಷ್ಯದ ವಿಚಾರವಾಗಿ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀರಾ. ಯಾರೋ ಇಲ್ಲಿ ಕೆಲವರು ನಿಮ್ಮ ಫ್ಯಾಮಿಲಿ ವಿಚಾರವಾಗಿ ಏನೋ ಒಂದು ವಿಷಯ ಸಜೆಸ್ಟ್ ಮಾಡ್ತಾ ಇದ್ದಾರೆ. ಯಾರೋ ನಿಮ್ಮ ಮೇಲೆ ತುಂಬ ಪ್ರೀತಿನ ಇಟ್ಕೊಂಡಿರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಡಿವೈನ್ ಲವ್ ನಿಮಗೆ ಸಿಗುವಂಥದ್ದು, ಇಲ್ಲಿ ಸಂದೇಶನ ಕೊಡ್ತಾ ಇರುವಂಥವ್ರು ನಿಮಗೆ ಯಾವುದೋ ಒಂದು ಪ್ರೀತಿ ಸಿಗುವಂಥದ್ದು, ಒಂದು ಮ್ಯಾರೇಜ್ ಆಗುವಂಥದ್ದು, ನಿಮಗೆ ಒಂದು ಫ್ಯಾಮಿಲಿ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಮತ್ತು ಒಂದು ಹ್ಯಾಪಿನೆಸ್ ನಿಮ್ಮ ಜೀವನಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಲ್ವ, ಅದು ಬರುವಂಥದ್ದು ಇದೆ. ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನಿಮ್ಮದು ಒಂದು ಫ್ಯಾಮಿಲಿ ಬೇಕು ಅನ್ನೋದ್ರ ಕಡೆ ನೀವು ಗಮನನ ಕೊಡ್ತಾ ಇರ್ಬೋದು, ಅದು ಕೂಡ ನಿಮಗೆ ಸಿಗುವಂಥದ್ದು. ಆ ಸಂದೇಶನ ತಾಯಿಯಿಂದ ನಿಮಗೆ ಸಿಗ್ತಾ ಇರುವಂಥದ್ದು. ಕೆಲವರು ಆಪರ್ಚುನಿಟಿ ವಿಚಾರವಾಗಿ ತುಂಬಾ ಬೇಜಾರಾಗಿರುವಂಥದ್ದು, ಬಂದಿರೋ ಅವಕಾಶಗಳನ್ನು ಬಿಟ್ಟು ಬೇರೆದ್ರ ಕಡೆ ಗಮನನ ಕೊಡ್ತಾ ಇರುವಂಥದ್ದು, ಬಂದಿರೋ ಅವಕಾಶಗಳನ್ನೆಲ್ಲ ಬಿಟ್ಟು ಬಂದಿರುವಂಥದ್ದು. ಬಟ್ ನಿಮಗೆ ಡಿವೈನ್ ಕಡೆಯಿಂದ ನಿಮಗೆ ಒಂದು ಆಫರ್ ಬರ್ತಾ ಇದೆ, ಆಪರ್ಚುನಿಟಿ ಸಿಗ್ತಾ ಇದೆ, ಅದನ್ನು ಬೇಡ ಅಂತ ಅನ್ನೋಕ್ಕೆ ಹೋಗಬೇಡಿ, ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ನೀವು ಈ ಆಫರನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಅವ್ರ ಕಡೆಯಿಂದ ಸಂದೇಶ ಸಿಗುವಂಥದ್ದು. ಮತ್ತು ನಿಮಗೆ ಒಂದು ಐಡಿಯಾಸ್ ಇರುವಂಥದ್ದು, ಅಂದರೆ ನಿಮಗೆ ಒಂದು ಜವಾಬ್ದಾರಿ ಇದೆ. ಒಂದು ತಿಂಗಳೊಳಗಡೆ ನೀವೇನೋ ಮಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು ಒಂದು ಜವಾಬ್ದಾರಿ ಇದೆ ಅಲ್ವಾ, ಎಲ್ಲರಿಗೂ ಕೂಡ ಒಂದು ಜವಾಬ್ದಾರಿನ ಇಟ್ಕೊಂಡಿದ್ದೀರಾ ನೀವು ಆಲ್ರೆಡಿ. ಅದ್ರ ಕಡೆ ತುಂಬ ಗಮನನ ಕೊಡ್ತಾ ಇರುವಂಥದ್ದು, ಅದು ಆಗುವಂಥದ್ದು ಇದೆ. ಇಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನೀವು ತೊಗೊಂಡಿರುವಂಥ ನಿರ್ಧಾರಗಳು ಆಗುತ್ತೋ ಆಗಲ್ಲೋ ಅಂತ, ಇಲ್ಲಿ ಆಗುತ್ತೆ ಅಂತ ಬಂದಿದೆ. ಮತ್ತು ಇನ್ನು ಒಂದು ಸ್ವಲ್ಪ ಐಡಿಯಾಗಳನ್ನು ಉಪಯೋಗಿಸಿ ಅದನ್ನು ತಗೊಳ್ಳೋದು ಹೇಗೆ ಅನ್ನೋದ್ರ ಕಡೆನೂ ನೀವು ಗಮನನ ಕೊಡ್ತೀರಾ. ಮತ್ತು ತುಂಬ ರಿಸರ್ಚ್ ಮಾಡ್ತೀರಾ, ಇದನ್ನು ರಿಸರ್ಚ್ ಮಾಡಿ ಆ ಜವಾಬ್ದಾರಿಗಳನ್ನು ನೀವು ತಗೋತೀರಾ ಅಂತ ಇಲ್ಲಿ ಇದೆ. ಕೆಲವರ ವಿಚಾರದಲ್ಲಿ ಏನು ಸಂದೇಶ ಇದೆ ಅಂದರೆ, ನಿಮಗೆ ಯಾರೋ ನಿಮ್ಮ ಗೊತ್ತಿರುವಂಥವ್ರು ನಿಮ್ಮ ಫ್ಯಾಮಿಲಿ ಕಡೆಯಿಂದ ಆಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಕಡೆಯಿಂದ ಆಗಿರ್ಬೋದು, ನಿಮಗೆ ಮೋಸ ಮಾಡ್ತಾ ಇದ್ದಾರೆ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ನಿಮ್ಮ ರಿಲೇಷನ್ಶಿಪ್ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ಅಕ್ಕಪಕ್ಕ ಇರುವಂಥ ನಿಮ್ಮ ರಿಲೇಷನ್ ಇಂದನೇ ನಿಮಗೆ ಮೋಸ ಆಗುವಂಥದ್ದು ಕಾಣಿಸ್ತಾ ಇದೆ. ನೀವು ಮೋಸ ಹೋಗ್ತಾ ಇದ್ದೀರಾ, ಅದ್ರ ಕಡೆ ಒಂದು ಸ್ವಲ್ಪ ವಿಚಾರ ಮಾಡಿ ಅಂತಲೂ ಕೂಡ ಇಲ್ಲಿ ಇದೆ. ಮತ್ತು ಇಲ್ಲಿ ಎಲ್ಲ ಗೊತ್ತಿರೋರಿಂದ ಏನೋ ಒಂದು ಪ್ರಾಬ್ಲಮ್ಸ್ಗಳಾಗುವಂಥದ್ದು ಇಲ್ಲಿ ಇದೆ ಅಂತಲೂ ಬಂದಿದೆ. ತುಂಬ ಪ್ರಾಬ್ಲಮ್ಸ್ಗಳಾಗುವಂಥದ್ದು ಇದೆ. ಮತ್ತು ನೀವು ಯೋಚನೆ ಮಾಡ್ತಾ ಇರ್ಬೋದು, ನೀವು ಹಿಡ್ದಿರುವಂಥ ನಿರ್ಧಾರಗಳಿಂದ ನಿಮಗೆ ಒಂದು ಪವರ್ ಸಿಗುತ್ತಾ, ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ನೀವು ಮಾಡ್ತೀರಾ ಅಂತ. ಬಟ್ ನಿಮಗೆಲ್ಲ ಗೊತ್ತಿದೆ, ಪವರು ಇದೆ ನಿಮ್ಮ ಜೊತೆ, ಅದರಿಂದ ಕೂಡ ನಿಮಗೆ ಒಂದು ಹ್ಯಾಪಿನೆಸ್ ನಿಮಗೆ ಸಿಗುವಂಥದ್ದು, ಸಕ್ಸಸ್ಫುಲ್ ಸಿಗುವಂಥದ್ದು. ಮತ್ತು ಇಲ್ಲಿ ನೀವು ಎಲ್ಲನೂ ನಿಮ್ಮ ಕಂಟ್ರೋಲಲ್ಲಿ ಇಟ್ಕೊಂಡಿರುವಂಥದ್ದು, ಅದ್ರ ಕಡೆನೂ ನೀವು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರ. ಕೆಲವರು ನಿಮ್ಮ ಕಂಟ್ರೋಲ್ಗೆ ಎಲ್ಲ ಸಿಗಬೇಕು ಅನ್ನೋದ್ರ ಕಡೆನೂ ಗಮನ ಕೊಡ್ತಾ ಇದ್ದೀರಾ. ನಿಮ್ಮ ಅಂದರೆ ನಿಮ್ಮ ಕೆರಿಯರ್ ವಿಚಾರವಾಗಿ ಮತ್ತು ಅಲ್ಲಿ ನಡೀತಿರುವಂಥ ಕೆಲಸದ ವಿಚಾರವಾಗಿ will power ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಅದು ಕೂಡ ಆಗುವಂಥದ್ದು ಇಲ್ಲಿ ಇದೆ. ನಿಮಗೆ ಏನು ಆಶೀರ್ವಾದನ ಮಾಡ್ತಾ ಇದ್ದಾರೆ ತಾಯಿ ಚಾಮುಂಡೇಶ್ವರಿ? ನಿಮಗೆ ಏನು ಆಶೀರ್ವಾದನ ಮಾಡ್ತಾ ಇದ್ದಾರೆ? ಏನು ಆಶೀರ್ವಾದ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ಜಾಸ್ತಿ ಬಂದ್ಬಿಟ್ಟು ಯಾರು ಇಲ್ಲಿ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ನೀವು ಕೊಟ್ಟಿರುವಂಥ ದುಡ್ಡು ನಿಮಗೆ ವಾಪಸ್ ಬರುತ್ತಾ ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನೀವು ಪ್ರೇಯರ್ ಕೂಡ ಮಾಡಿದ್ದೀರಾ ಅಂತಲೂ ಅನ್ನಿಸ್ತಿದೆ. ಬಟ್ ಅವರಿಂದನೂ ಕೂಡ ನಿಮಗೆ ಹೆಲ್ಪ್ ಆಗುವಂಥದ್ದು, ನಿಮ್ಮ ದುಡ್ಡು ನಿಮಗೆ ವಾಪಸ್ ಬರುವಂಥದ್ದು, ನೀವು ಎಷ್ಟು ಕೊಟ್ಟಿದ್ರೆ ಅಷ್ಟು ದುಡ್ಡು ನಿಮಗೆ ಸಿಗುವಂಥದ್ದು. ಮತ್ತು ನೀವು ಏನನ್ನು ಕೊಟ್ಟಿರ್ತೀರ ಅಂದರೆ ದುಡ್ಡಿನ ವಿಚಾರವಾಗಿ ಮಾತ್ರ ಅಲ್ಲ, ನೀವು ಬೇರೆ ವಿಚಾರವಾಗಿ ಯಾರ್ದೋ ಸಪೋರ್ಟ್ ಮಾಡಿರ್ತೀರಾ, ನಿಮ್ಮ ಎನರ್ಜಿನ ಅವ್ರಿಗೋಸ್ಕರನೇ ಬಿಟ್ಕೊಟ್ಟಿರ್ತೀರ, ನಿಮ್ಮ ಲವ್ ಪ್ರೀತಿ ಕೊಟ್ಟಿರ್ತೀರ, ಸಪೋರ್ಟ್ ಮಾಡಿರ್ತೀರ, ಒಂದು ಟೈಮನ್ನು ಅವ್ರಿಗೆ ಅಂತ ಕೊಟ್ಟಿರುವಂಥದ್ದು. ಮತ್ತು ಇಲ್ಲಿ ಏನೇ ಒಂದು ನೀವು ಅವ್ರಿಗೆ ಫೈನಾನ್ಷಿಯಲಿ ವಿಚಾರವಾಗಿ ಹೆಲ್ಪ್ ಮಾಡಿರುವಂಥದ್ದು, ಅದನ್ನು ನಿಮಗೆ ವಾಪಸ್ ಬರುವಂಥದ್ದು ಇದೆ. ಅದು ನೀವೇನು ಕೊಟ್ಟಿದ್ರೆ ಅದು ನಿಮಗೆ ಸಿಗ್ತಾ ಇದೆ, ಅದರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ನೀವು ಮಾಡಿರುವಂಥ ಕೆಲಸಗಳು ಅದರಿಂದ ನಿಮಗೆ ಒಂದು ಒಳ್ಳೆಯ ಲಾಭವಾಗಿ ನಿಮಗೆ ವಾಪಸ್ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗ್ ಮಾಡಿದ್ದೀರಾ, ಇಲ್ಲಿ ಫ್ಯೂಚರ್ ಪ್ಲ್ಯಾನಿಂಗ್ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ನಿಮ್ಮ ಗುರಿ ಕಡೆ ಗಮನ ಕೊಟ್ಟಿದ್ದೀರಾ, ಅದನ್ನು ನೀವು ಮಾಡ್ತೀರಾ. ನಿಮ್ಮ ಫ್ಯೂಚರ್ ಪ್ಲ್ಯಾನಿಂಗಿಗೆ ಒಂದು ಆಶೀರ್ವಾದ ಸಿಗ್ತಾ ಇದೆ. ಪ್ಲ್ಯಾನಿಂಗ್ ಯಾರೆಲ್ಲ ಮಾಡಿದ್ದೀರಾ ಫ್ಯೂಚರ್ ಪ್ಲ್ಯಾನಿಂಗು, ಅದು ನಿಮಗೆ ಆಶೀರ್ವಾದ ಸಿಗ್ತಾ ಇದೆ. ಮತ್ತು ಟ್ರಾವೆಲಿಂಗ್ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು ಕೆಲವರು, ಟ್ರಾವೆಲಿಂಗ್ ಕೂಡ ಆಗುವಂಥದ್ದು ಇದೆ ಇಲ್ಲಿ ಅಂತ ಇದೆ. ಮತ್ತು ಕೆಲವರಲ್ಲಿ ಪ್ರೀತಿ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಪ್ರೀತಿ ವಿಚಾರವಾಗಿ, ರಿಲೇಷನ್ಶಿಪ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಪರ್ಸನ್ ವಿಚಾರವಾಗಿ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಒಂದು ಹೊಸದಾಗಿ ಒಂದು ಮದುವೆ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಹೊಸ ಪ್ರಪೋಸಲ್ ಅಂದರೆ ಮದುವೆ, ಇನ್ನು ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಅವ್ರಿಗೂ ಕೂಡ ಇಲ್ಲಿ ಒಂದು ಹೊಸದಾಗಿ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಸಾರಿ, ಪ್ರೀತಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ನಿಮಗೆ ಹೊಸ್ದಾಗಿ ಏನೋ ಒಂದು ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಮ್ಯಾರೇಜ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅದಕ್ಕೂ ಕೂಡ ಒಂದು ಆಶೀರ್ವಾದ ಸಿಗ್ತಾ ಇದೆ. ನೀವು ಮದುವೆ ಕೂಡ ಆಗುವಂಥದ್ದು ಆಗ್ಬೋದು. ಮತ್ತು ಒಂದು ಹೊಸ ಪ್ರೀತಿ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ಅವರು ಕೂಡ ಬರುವಂಥದ್ದು ಸಾಧ್ಯತೆ ಇದೆ. ಮತ್ತು ನೀವು ಒಂದು ಗುರಿನ, ಒಂದು ಎಕ್ಸ್ಪೆಕ್ಟೇಷನ್ನ ಯಾರೆಲ್ಲ ಇಟ್ಕೊಂಡಿದ್ದೀರಾ, ನೀವು ಏನೋ ಮಾಡಬೇಕು ಅಂತಲೂ ಕೂಡ ಅಂದ್ಕೊಂಡಿರುವಂಥದ್ದು, ನಿಮ್ಮ ಕೈಲಿರುವಂಥ ಗುರಿಗಳನ್ನು ಮಾತ್ರ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಹಿಂದೆ ಇರುವಂಥ ಗುರಿಗಳನ್ನು ಮರ್ತಿದ್ದೀರಾ, ಹಿಂದೆ ಸಿಕ್ಕಿರುವ ಅವಕಾಶಗಳನ್ನು ಬಿಟ್ಟಿದ್ದೀರಾ. ನಿಮಗೆ ಏನು ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ, ಅದು ನಿಮಗೆ ಸಿಗುವಂಥದ್ದು ಇಲ್ಲಿ ಇದೆ. ಒಂದು ಸಡನ್ನಾಗಿ ಒಂದು ಟೈಮ್ ಬರುತ್ತೆ, ಆ ಟೈಮ್ ಬಂದ ನಂತರ ನೀವು ಅಂದ್ಕೊಂಡಿರೋಂಥ ಕೆಲಸ ಆಗುವಂಥದ್ದು ಇಲ್ಲಿ ಇದೆ. ನಿಮ್ಮ ಕೆಲಸಗಳು ಆಗುವಂಥದ್ದು, ಒಂದು ರೈಟ್ ಪಾತಲ್ಲಿ ನಡೆಯುವಂಥದ್ದು, ಒಂದು ಆಪರ್ಚುನಿಟಿಗಳು ನಿಮಗೆ ಸಿಗುವಂಥದ್ದು, ನೀವು ಇಟ್ಕೊಂಡಿರುವಂಥ ಗುರಿಗಳು ನಿಮಗೆ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ನೀವು ಏನು ಅಂದರೆ ಅದಕ್ಕೆ ಟೈಮ್ ಕೂಡ ಕಾಣಿಸ್ತಿದೆ ಇಲ್ಲಿ. ಟೈಮ್ ಬರಬೇಕು ಅಂತಲೂ ಇದೆ. ಬಟ್ ಆ ಟೈಮ್ ಬಂದ ನಂತರ ನೀವು ತೊಗೊಂಡಿರುವಂಥ ನಿರ್ಧಾರ, ತೊಗೊಂಡಿರುವಂಥ ಕೆಲಸ, ತೊಗೊಂಡಿರುವಂಥ ವರ್ಕ್ ಏನಿದೆ ಅದು ನಿಮಗೆ ಸಿಗುವಂಥದ್ದು ಇದೆ. ನಿರ್ಧಾರಗಳಿಂದ ನಿಮಗೆ ಏನನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದು ನಿಮಗೆ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಯಾರು ಕೋರ್ಟ್ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ನನಗೆ ನ್ಯಾಯ ಸಿಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಅನ್ನಿಸ್ತಿದೆ. ಕೋರ್ಟ್ ವಿಚಾರವಾಗಿ ಜಡ್ಜ್ಮೆಂಟ್ ಆಗುವಂಥದ್ದು ಇದೆ ಇಲ್ಲಿ. ಬಟ್ ನೀವು ಮಾಡಿರುವಂಥ ಕೆಲಸದಿಂದ ನಿಮಗೆ ಒಳ್ಳೆಯದು ಆಗುತ್ತೆ. ಅಂದರೆ ನೀವು ಒಳ್ಳೆ ಕೆಲಸಗಳಿಂದ ನಿಮಗೆ ಒಂದು ನ್ಯಾಯ ಸಿಗಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಅದಕ್ಕೆ ಒಂದು ಒಳ್ಳೆ ನ್ಯಾಯ ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅದಕ್ಕೆ ನಿಮಗೆ ಒಂದು ನ್ಯಾಯ ಸಿಗುತ್ತೆ. ಇವಾಗ ಬ್ಯಾಲೆನ್ಸಲ್ಲಿ ಇದೆ ಆ ಕೆಲಸ ನಿಮ್ಮದು ಒಳ್ಳೆ ಕೆಲಸ ಆಗಿದ್ದರೆ ಮಾತ್ರ ನಿಮಗೆ ಅದು ಸಿಕ್ಕೇ ಸಿಗುತ್ತೆ, ನಿಮಗೆ ಒಂದು ನ್ಯಾಯ ಸಿಕ್ಕೇ ಸಿಗುತ್ತೆ. ಮತ್ತು ಕೆಲವರು ನಾನು ಇಷ್ಟು ದಿನ ಕಷ್ಟನ ಪಟ್ಟಿದ್ದೀನಿ, ನನಗೊಂದು ಒಳ್ಳೆ ಅವಕಾಶಗಳು ಇಲ್ಲ, ಅದಕ್ಕೆ ತಕ್ಕ ಪ್ರತಿಫಲವೂ ಸಿಗ್ತಾ ಇಲ್ಲ ಅಂದರೆ ದಯವಿಟ್ಟು ಯೋಚನೆ ಮಾಡಬೇಡಿ. ನಿಮಗೆ ಅದಕ್ಕೆ ತಕ್ಕ ಒಂದು ಪ್ರತಿಫಲ ಸಿಗೋದ್ರಲ್ಲಿ ಇದೆ, ಪ್ರತಿಫಲ ಕೂಡ ನಿಮಗೆ ಸಿಗ್ತಾ ಇದೆ. ನೀವೇನು ಕಷ್ಟಪಟ್ಟಿದ್ದೀರಾ ಇಷ್ಟು ದಿನ, ಅದಕ್ಕೆ ಒಂದು ಒಳ್ಳೆ ಪ್ರತಿಫಲನ, ಅಚೀವ್ನ, ನಿಮ್ಮ ಗೋಲ್ನ ನೀವು ತಲುಪ್ತಾ ಇದ್ದೀರಾ. ಅದಕ್ಕೆ ಒಂದು ಒಳ್ಳೆಯ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ತಾಯಿ ಕಡೆಯಿಂದ. ತಾಯಿಯ ಆಶೀರ್ವಾದದಿಂದ ನಿಮಗೆ ನೀವು ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೆ ಬೆಲೆ, ಒಂದು ಒಳ್ಳೆ ನ್ಯಾಯ, ನೀವು ಹಿಡ್ದಿರುವಂಥ ಜವಾಬ್ದಾರಿಗಳು, ನಿಮಗೆ ಒಂದು ಹೊಸದಾಗಿ ಬರುವಂಥ ಪ್ರೀತಿ ಎಲ್ಲ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Thank you so much. ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you so much. Please like, share, subscribe ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.